ಪದೇ ಪದೇ ಹೇಳ್ತಾನೆ ಇದ್ದೀನಿ. ಇವತ್ತು ನಾನು ಮೈಸೂರಿಗೆ ಬಂದಂಥ ಉದ್ದೇಶ ಏನು ಅಂದರೆ, ಮೈಸೂರು ಜಯದೇವ ಆಸ್ಪತ್ರೆ ಸಿಬ್ಬಂದಿಯವರಿಂದ ನನಗೆ ಬೀಳ್ಕೊಡುಗೆ ಕಾರ್ಯಕ್ರಮ ಇಟ್ಕೊಂಡಿದ್ರು, ಹಾಗಾಗಿ ಇಲ್ಲಿ ಬಂದಿದ್ದೆ ನಾನು. ಸೊ ಅಂದರೆ ಈಗ ಏನಾಗಿದೆ, ಈ ಲೋಕಸಭೆಗೆ ಸ್ಪರ್ಧೆ ಮಾಡತಕ್ಕಂಥ ವಿಚಾರ ಜನ ಕೂಡ ಹೇಳ್ತಾ ಇದ್ದಾರೆ, ಮೀಡಿಯಾದಲ್ಲೂ ಕೂಡ ಅದು ಸರ್ಕ್ಯುಲೇಟ್ ಆಗ್ತಾ ಇದೆ. ಬಟ್ ಇದ್ರ ಬಗ್ಗೆ ಇನ್ನೂ ನಾನು ನಿಖರವಾದಂಥ ನಿರ್ಧಾರ ತೆಗೆದುಕೊಂಡಿಲ್ಲ. ಸೊ ಮಾ ಈ ಈ ರಾಜಕೀಯ ಕ್ಷೇತ್ರಕ್ಕೆ ನಾನು ಬರಬೇಕಾ ಅಥವಾ ಬೇಡವಾ ಅನ್ನೋದ್ರ ಬಗ್ಗೆನೇ ನಾನು ಇನ್ನೂ ಗೊಂದಲದಲ್ಲಿದ್ದೇನೆ. So at this point of time I have not yet decided.
ಇಲ್ಲ, devegowda ರ ಜೊತೆ ಮಾತಾಡುವಂಥದ್ದು.
ಇಲ್ಲ, ಇದ್ರ ಬಗ್ಗೆ ಏನಿನ್ನೂ ಪ್ರಸ್ತಾಪ ಮಾಡಿಲ್ಲ ನಾನು, ಮಾಡಿ
ಯಾಕಂದ್ರೆ ಜನಕ್ಕೆ ಇರೋದೇನಂತಂದ್ರೆ ನಿಮ್ಮಂತವ್ರು ರಾಜಕೀಯ ಕ್ಷೇತ್ರಕ್ಕೆ ಬಂದ್ರೆ ಬಹಳ ಒಳ್ಳೇದು ಅಂತೇಳಿ. ಅದ್ರ ಜೊತೆಗೆ ಈ ಕ್ಷೇತ್ರಗಳ ಹೆಸರುಗಳಲ್ಲೂ ಕೂಡ ಈಗ ಮಂಡ್ಯ ಆಗ್ಬೋದು, ಬೆಂಗಳೂರು ಗ್ರಾಮಾಂತರ ಆಗ್ಬೋದು, ಅಲ್ಲೆಲ್ಲ ತಮ್ಮ ಹೆಸರು ತುಂಬಾ ಚಾಲ್ತಿಲಿ ಬರ್ತಾ ಇದೆ, ಸಭೆಗಳು ನಡೀತಿದೆ.
ಇಲ್ಲ ಇಲ್ಲ, ಅದೇನಾಗಿದೆ, ಜನ ಅವರವರೇ ಮಾತಾಡ್ಕೊಂತ ಇದ್ದಾರೆ, ಇನ್ ಕೆಲವು ರಾಜಕಾರಣಿಗಳು ಅವರವರೇ ಮಾತಾಡ್ಕೊತಾ ಇದ್ದಾರೆ.
ಹೌದೌದು,
ಸೊ ನಾನು ಇನ್ನೂ ನೇರವಾಗಿ ಇದರ ಬಗ್ಗೆ ಇನ್ನೂ ನಾನು ನಮ್ಮ ಎಲ್ಲ ಕುಟುಂಬ ಸದಸ್ಯರ ಜೊತೆ ನಾನು ಮಾತಾಡಬೇಕು, ನಮ್ಮ ಶ್ರೀಮತಿಯವ್ರ ಜೊತೆ, ನಮ್ಮ ಮಕ್ಕಳ ಜೊತೆ, ಸೊ ಆಮೇಲೆ ನಮ್ಮ ಸ್ನೇಹಿತರುಗಳು ಕೂಡ ನಾ ಹಿತೈಷಿಗಳ ಹತ್ರ ಮಾತಾಡಬೇಕು. ಬಟ್ ನಾನು ಇನ್ನೂ ಇದ್ರ ಬಗ್ಗೆ ಡೆಫಿನೆಟಾಗಿ ತೀರ್ಮಾನ ತಗೊಂಡಿಲ್ಲ. ತಗೊಂಡ್ಕೊಂಡ್ರೆ ಏನು ಈ ಕ್ಷೇತ್ರಕ್ಕೆ ಹೋಗ್ಬೇಕಾ ಬೇಡಬೇಕಾ ಅನ್ನೋದೇ ಇನ್ನೂ ಅಂತಿಮವಾಗಿ ನನ್ನ ಮನಸ್ಸಲ್ಲಿ ಇನ್ನೂ ತೀರ್ಮಾನ ತೆಗೆದುಕೊಂಡಿಲ್ಲ ನಾನು.
ಯಾಕಂದ್ರೆ ಬಹುದೊಡ್ಡ ರಾಜಕೀಯ ಫ್ಯಾಮಿಲಿ ಹಿನ್ನೆಲೆ ಇದೆ, ಬಟ್ ನೀವು ಯಾವತ್ತೂ ರಾಜಕಾರಣದ ಬಗ್ಗೆ ಮಾತಾಡಿರ್ಲಿಲ್ಲ. ಬಟ್ ಈಗ ಜನರೇ ತಮ್ಮನ್ನ ಆ ಕ್ಷೇತ್ರಕ್ಕೆ ಬರಬೇಕು ಅನ್ನುವಂಥದ್ದು ಬಯಕೆ ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು.
ಅಲ್ಲ, ಅದೇನಾಗಿದೆ ಜನರೇ ಈಗ ಏನಾಗಿದೆ, ನಾವು ಜಯದೇವ ಹೃದ್ರೋಗ ಸಂಸ್ಥೆನಲ್ಲಿ ಈ ಹೃದ್ರೋಗ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದ್ದೇವೆ. ಇದು ಮೈಸೂರಲ್ಲಿ ಮಾಡಿದ್ದೇವೆ, ಗುಲ್ಬರ್ಗಾದಲ್ಲಾಗಿದೆ, ಬೆಂಗಳೂರಲ್ಲಿ ಬೃಹತ್ತಾಗಿದೆ. ಹೀಗಾಗಿ ಅವ್ರಿಗೆ ಅನ್ಸ್ಬೋದು, ಜನರಿಗೆ ಅನ್ನಿಸ್ಬೋದು, ಇದೇ ರೀತಿ ರಿಫಾರ್ಮ್ಸು ಅಥವಾ ಏನು ಕ್ರಾಂತಿಕಾರಿ ಬದಲಾವಣೆ ಆರೋಗ್ಯ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಮಟ್ಟದಲ್ಲಿ ಯಾಕೆ ನಿಮ್ಮ ಮೂಲಕ ಆಗಬಾರ್ದು ಹಾಗೆ ಹೀಗೆ ಅಂತ ಜನ ಅವರು ಅವ್ರ ಅಭಿಪ್ರಾಯ ಹೇಳ್ತಾರೆ ಅವರು. ಬಟ್ ನನಗೆ ಇನ್ನೂ I am not very clear on this issue.
ಅಲ್ಲ ಡಾಕ್ಟ್ರೆ, ಏನಂತಂದ್ರೆ
ಜನಕ್ಕೆ ನಿರಾಸೆ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ ನೀವು, ಜನಕ್ಕೆ ನಿರಾಸೆ ಮಾಡೋ
ಹ್ಮ್
ಮುಂದುವರೆದು ಯಾರಾದ್ರೂ ರಾಜಕಾರಣಿಗಳು ತಮ್ಮನ್ನ ಈ ವಿಚಾರವಾಗಿ ಸಂಪರ್ಕ ಮಾಡಿ
ಪರಿಸ್ಥಿತಿಯಲ್ಲಿ ಇಲ್ಲ ಡಾಕ್ಟರ್.
ಇಲ್ಲ ಇಲ್ಲ, ಇನ್ನು ಯಾರು ಮಾಡಿಲ್ಲ.
ಪಕ್ಷಗಳು ಅಪ್ರೋಚ್ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ.
ನಿಮ್ಗೆ ಇಂಟ್ರೆಸ್ಟ್ ಇದೆ ಡಾಕ್ಟರ್ ನಿಮ್ಗೆ ರಾಜಕಾರಣಕ್ಕೆ ಬರೋದಕ್ಕೆ?
ಯಾವ್ದು ಹೇಳಿ? ಅಲ್ಲ, ಆ ಇಂಟ್ರೆಸ್ಟ್ ಇದೆಯಾ ಇಲ್ವಾ ಅನ್ನೋದೇ ನನಗೆ ಇನ್ನೂ ತೋರ್ತಾ ಇಲ್ಲ ಸರಿಯಾಗಿ. ಯಾಕೆಂದ್ರೆ ಇದು ನಾ ಅದೇ ಬೇರೆ ಕ್ಷೇತ್ರ, ನಮ್ಮ ಈ ಅಂದ್ರೆ ಇದು ಕೂಡ ಸಮಾಜ ಸೇವೆನೆ, ನಾವು ಆರೋಗ್ಯ ಕ್ಷೇತ್ರದಲ್ಲಿ ಮಾಡಿರೋದು ಸಮಾಜ ಸೇವೆನೆ. ಸೊ ಹಾಗಾಗಿ ಇನ್ನೂ ಇದ್ರ ಬಗ್ಗೆ ಯಾವುದೇ ನಿಖರವಾದಂಥ ನಾನು ನಿರ್ಧಾರ ತೆಗೆದುಕೊಂಡಿಲ್ಲ. So this is my final. ಅದೇ
ಈ ವಿಚಾರ ಚರ್ಚೆಗೆ ಬಂದಾಗ ನಿಮ್ಮ ಮನಸ್ಸಿಗೆ ಏನ್ ಅನಿಸ್ತು ಈ ರಾಜಕಾರಣದ ವಿಚಾರ?
ಅಲ್ಲ, ಅದೇನೆ ಇದಕ್ಕೆ ಹೋಗೋದೋ ಬೇಡವೋ ಅಂತ ಇನ್ನೂ ಗೊಂದಲ ನಮಗೆ.
ಏನ್ ಭಯನ ಡಾಕ್ಟರ್? ಏನ್ ಭಯ?
ಅಲ್ಲ
ರಾಜಕಾರಣ ಬೇಡ ಅಂದ್ರೆ.
ರಾಜಕಾರಣ ಬೇಡ, ಯಾಕೆ ಇಸ್ ಇದು ಬೇಡ ಅಂತ?
ಅಲ್ಲ, ಭಯ ಅಂತ ಅಲ್ಲ. ಸೊ ಅಂದ್ರೆ ಇದೇ ಬೇರೆ ಕ್ಷೇತ್ರ, ಅದೇ ಬೇರೆ ಕ್ಷೇತ್ರ. ಏನು ಅಂದ್ರೆ ನಾವು ಒಂಥರ ಒಂದು ಎಕ್ಸಿಕ್ಯೂಟಿವ್ ಜಾಬ್ ಇರ್ಬೇಕು ನಮಗೆ. ಅಂದ್ರೆ ನಾವು ರಾಜಕೀಯ ಮಾಡೋಕ್ಕಂತೂ ಇಷ್ಟ ಇಲ್ಲ.
ಓಕೆ.
ಸಿ, ರಾಜಕೀಯ ಮಾಡೋಕೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಇಲ್ಲ.